ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ DK Shivakumar ಅವರ ನೇತೃತ್ವದಲ್ಲಿ ಇದೇ ಹೊಸಪೇಟೆಯಲ್ಲಿ ದಿನಾಂಕ 20 ಬೆಳಗ್ಗೆ 11 ಗಂಟೆಗೆ ಈ ಒಂದು ಸಮಾವೇಶ ಕಾರ್ಯಕ್ರಮ ಅಲ್ಲಿ ನಡೆಯುತ್ತೆ. ಅದರ ಒಂದು ಪೂರ್ವಭಾವಿ ಸಭೆಯಲ್ಲಿ ಉದ್ದೇಶಿಸಿ ಬಹಳಷ್ಟು ವಿಚಾರಗಳನ್ನು ಈಗಾಗಲೇ ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಇನ್ನೋರ್ವ ಪ್ರಧಾನ ಕಾರ್ಯದರ್ಶಿಯಾದಂಥ ಮಹಾಂತೇಶಣ್ಣ ಅವಾರಿಯವರು ಕೂಡ ಬಹಳಷ್ಟು ಸವಿಸ್ತಾರವಾಗಿ ಈ ರಾಜ್ಯ ಕಂಡ ಸುಭದ್ರವಾದ ಸರ್ಕಾರ, ಈ ರಾಜ್ಯಕ್ಕೆ ಏನು ಈ ಜನ ಆಶೀರ್ವಾದದ ಮೇಲೆ ಬಂದಿರುವಂಥ ಒಂದು ಸುಭದ್ರವಾದ ಭದ್ರವಾದ ಸರ್ಕಾರ, ಆ ಸರ್ಕಾರದ ಚುಕ್ಕಾಣಿ ಹಿಡಿದಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನು ನಾವೆಲ್ಲರೂ ಹೃದಯಪೂರ್ವಕವಾಗಿ ಒಪ್ಪಿಕೊಳ್ಳುವಂಥದ್ದು. ಅದು ಒಪ್ಪಿಕೊಂಡೇ ಒಪ್ಪಿಕೊಳ್ಬೇಕು, ಅದು ಯಾವುದೇ ಇರಲಿ, ಯಾವುದೇ ಮನುಷ್ಯನಿಗೆ. ಈ ಮೈಕ್ ಬದಲಿ ಕೊಡ್ತೀನಪ್ಪ ಇದು, ಯಾಕಂದರೆ ಬಹಳಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ದಾರೆ. ಈಗಾಗಲೇ ಈ ರಾಜ್ಯದ ಜನತೆಗೆ ಗೊತ್ತಿದೆ, ಕಳೆದ 2 ವರ್ಷದಲ್ಲಿ ಏನು ಜನರು ಬಹಳ ಇಷ್ಟಪಟ್ಟು ಇವತ್ತು ಈ ಸರ್ಕಾರ ಬರಲೇಬೇಕು ಅನ್ನೋ ಒಂದು ಕನಸಿನಿಂದ ಇವತ್ತು 136 ಏನು ಶಾಸಕರನ್ನ ಗೆಲ್ಲಿಸೋದ್ರ ಮುಖಾಂತರ ಇವತ್ತು ಆಶೀರ್ವಾದ ಮಾಡಿ, ಇವತ್ತು ನನಗೂ ಕೂಡ ತಾವೆಲ್ಲ ಆಶೀರ್ವಾದ ಮಾಡಿ ಮತ್ತೊಮ್ಮೆ ನನಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರ ನುಡಿದಂತೆ ನಡೆದಂಥ ಸರ್ಕಾರ. ನಾವು ಏನು ಜನರಿಗೆ ಭರವಸೆಗಳನ್ನು ಕೊಟ್ಟಿದ್ದೀವಿ, ಆ ಭರವಸೆಗಳನ್ನು ಸಮರ್ಪಕವಾಗಿ ಈಡೇರಿಸುವಂಥ ಕೆಲಸ ಇವತ್ತು ನಾವು ಮಾಡಿದ್ದೇವೆ 2 ವರ್ಷದಲ್ಲಿ ಮಾತನ್ನು ಕೂಡ ಬಹಳ ಹೆಮ್ಮೆಯಿಂದ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದ್ದಿದ್ದಾಗ ಹೇಳಬೇಕಾಗತ್ತೆ. ಅದಕ್ಕೆ ಇದ್ದಿದ್ದಾಗ ಹೇಳಿದ್ರೆ ಕೆಲವಷ್ಟು ಮಂದಿಗೆ ಆಗೋದಿಲ್ಲ ಅಂತ ಸಹಜ ಲೋಕಾರೂಢಿ. ಅದು ಇದ್ದಿದ್ದು ಹೇಳಿದ್ರೆ ಆಗೋದಿಲ್ಲ, ಒಟ್ಟ ತಿರುಚಿ ಹೇಳ್ಬೇಕು, ಸುಳ್ಳು ಹೇಳ್ಬೇಕು, ತಲೆ ಮೇಲೆ ಕೈ ಆಡಿಸಿ ಹೇಳ್ಬೇಕು, ಅದು ನಡೀತೈತಿ. ಈ ಜಗತ್ತಿನ ನಿಯಮ ಅದು. ಅದೊಂದು ಕಡೆ ಇದ್ರೆ ಸತ್ಯಕ್ಕೂ ಒಂದು ಕಾಲ ಐತಿ, ಸತ್ಯಕ್ಕೊಂದು ಕಾಲ ಐತಿ, ಅದು ಯಾವತ್ತೂ ಸಾಯಂಗಿಲ್ಲ, ಸತ್ಯ ಸಾಯೋದಿಲ್ಲ, ಇದು ಮಾತ್ರ ಸತ್ಯ. ಅದಕ್ಕೆ ಇವತ್ತು ಆ ಒಂದು ಸಾಧನಾ ಸಮಾವೇಶವನ್ನ ಇದೇ ಹೊಸಪೇಟದಲ್ಲಿ 20ನೇ ತಾರೀಕು ಈಗಾಗಲೇ ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ಪೂರ್ವಭಾವಿ ಸಿದ್ಧತೆಯನ್ನು ನಾವು ಮಾಡಿಕೊಳ್ಳೋದಕ್ಕಾಗಿ ಈ ಸಭೆಯನ್ನು ಕರೆದಿದ್ದೀವಿ. ಈಗಾಗಲೇ ಕರ್ನಾಟಕ ಸರ್ಕಾರವೇ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೆ, ಇದು ಪಕ್ಷ ಮಾಡ್ತಾ ಇಲ್ಲ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಮಾಡ್ತಾ ಇಲ್ಲ, ಕರ್ನಾಟಕ ಸರ್ಕಾರ ಮಾಡ್ತಾ ಇದೆ. ಕರ್ನಾಟಕ ಸರ್ಕಾರದ ಈ ಒಂದು ಸಮಾವೇಶ ಇವತ್ತು ಯಾತಕ್ಕಾಗಿ ಮಾಡ್ತಾ ಇದೆ, ಜನರು ಒಂದು ಕಡೆ ಖುಷಿ ಇದಾರೋ ಇಲ್ಲ ಅನ್ನೋದನ್ನು ನೋಡಬೇಕಾಗತ್ತೆ. 2 ವರ್ಷ ಆಯಿತು, ನಾವು ಯೋಜನೆಗಳನ್ನು, ಗ್ಯಾರಂಟಿಗಳನ್ನು ರೈತರಿಗೆ, ಬಡವರಿಗೆ, ಎಲ್ಲ ವರ್ಗದ ಜನರಿಗೆ ಇವತ್ತು ಅಭಿವೃದ್ಧಿ ಕೆಲಸಗಳನ್ನು ನಾವು 2 ವರ್ಷದ ನಂತರ ಮಾಡ್ತಾ ಇದ್ದೀವಿ. ಇವತ್ತು ಅದು ಎಲ್ಲ ಕ್ಷೇತ್ರಗಳಲ್ಲಿ ಒಳಗೊಂಡು ಆ ಒಂದು ಕಾರ್ಯವನ್ನು ಯಾವ ರೀತಿ ಆಗಿದೆ, ಆ ಜನರ ಪ್ರತಿಕ್ರಿಯೆ ಏನಿದೆ ಅನ್ನೋದನ್ನು ನಾವು ತಿಳ್ಕೋಬೇಕಾಗುತ್ತೆ. ಇದು ಸರ್ಕಾರದ ಕರ್ತವ್ಯ. ಯಾಕಂದರೆ ಇವತ್ತು ನಾವು ಕೊಟ್ಟಿರುವಂಥ ಯೋಜನೆಗಳ ಬಗ್ಗೆ ಹಲವಾರು ಜನ ಟೀಕೆ ಮಾಡೋದನ್ನು ಸಹಜವಾಗಿ ಕೇಳಿದ್ವಿ. ಅದೇ ಮಾಡೋಕ್ಕಾಗಿಲ್ಲ ಇವರಿಗೆ, ನಾವು ಮಾಡಿದವರಿಗೆ ಅನ್ನೋದು ಬಿಡೋದಿಲ್ಲ ಅಂತ. ಇದು ಸಹಜ ಇರುತ್ತೆ, ಲೋಕದ ರೂಢಿ ಇದು ಕೂಡ. ಅವ್ರಿಗೆ ಕುದುರೆ ಕೊಟ್ರೆ ಹತ್ತಕ್ಕಾಗೋದಿಲ್ಲ, ನಾವು ಕುದುರೆ ಕೊಟ್ಟಿರಿ, ನಾವು ಹತ್ತಿ ಓಡ್ಸಕತ್ತೀವಿ ಚಲೋತ್ನಾಗ, ಅದು ಸಹಿಸಕ್ಕಾಗೋದಿಲ್ಲ. ಈ ಎರಡು ಥರ ಮಂದಿ, ಒಂದಿಷ್ಟು ಮಂದಿ ಹಿಂಗೆ ಕುದುರೆ ಚೆನ್ನಾಗಿ ನಡೆಸಿದ್ರು ಸಹಿಸಕ್ಕಾಗೋದಿಲ್ಲ, ಅವ್ರಿಗೆ ಕುದುರೆನ ಹೊಡೆಯಕ್ಕೆ ಬರೋದಿಲ್ಲ. ಅದಕ್ಕೆ ಹೇಳ್ತಿರ್ತೀನಿ ನಾನು, ಕೊಟ್ಟ ಕುದುರೆಯನ್ನ ಏರದವನು ಅವನು ಸೂರನೂ ಅಲ್ಲ ಧೀರನೂ ಅಲ್ಲ ಅಂತ. ಕೊಟ್ಟು ಕುದುರೆ ಕೈ ಕೊಟ್ಟ ಮ್ಯಾಗ ಅದನ್ನ ಹತ್ಬೇಕಿಲ್ಲ, ಮತ್ತೆ ಅದನ್ನ ಹತ್ಲಾರ್ದು ಮತ್ತೆ ಏನಾರ ಮಾತಾಡಿದ್ರ ಕೊಟ್ಟು ನಾವು ಚಲಾವತ್ನಾಗ ಓಡಿಸಕತ್ರ ಅದಕ್ಕೂ ಒಂದು ಅಂತಾರೆ, ಹೆಂಗಾರ ಓಡಿಸ್ತಾರ ನೋಡು, ಜಾಸ್ತಿ ಸ್ಪೀಡ್ ಓಡಿಸ್ತಾರ ನೋಡು, ಗ್ಲಾಸ್ ತೆಗಿಲಾರ್ದ ಹೋಗ್ತಾರ ನೋಡು, ಇವು ಬರ್ತಾವೆ ಏನು ಇಸಸ್ ಮಾತುಗಳು. ಅದಕ್ಕೆ ಅದನ್ನ ಜನರಿಗೆ, ಈ ರಾಜ್ಯದ ಜನತೆಗೆ ಏನಾಗಿದೆ ಅನ್ನೋದನ್ನು ತಿಳಿಸ್ಬೇಕು ಅನ್ನೋದಕ್ಕೆ ಈ ಒಂದು ಸಮಾವೇಶ ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ಹಮ್ಮಿಕೊಂಡಿದೆ. ಬಹುತೇಕ ಈಗಾಗಲೇ ನಮ್ಮ ಗಂಗಾಧರ್ ಅವರು, ಗದ್ದನಕೇರಿಯವರು, ವೆಂಕಟೇಶ್ ಸಾಕಾಜಿಯವರು, ಶರಣಪ್ಪನ ಆಮದೇಳ್ ಅವರು, ನಮ್ಮ ಮಹಾಂತೇಶಣ್ಣ ಅವಾರಿಯವರು ಭಾಳಷ್ಟು ವಿಚಾರಗಳು ದೇಶದ ಕುರಿತು ಇವತ್ತು ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಏನು ಮಾಡಿದೆ ಅನ್ನೋದ್ರ ಬಗ್ಗೆ ಭಾಳಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಅದನ್ನೆಲ್ಲ ಮಾತಾಡೋಕ್ಕೆ ಹೋಗೋದಿಲ್ಲ. ಇವತ್ತು ನೇರವಾಗಿ ಇವತ್ತು ನಾವು ಪ್ರತಿಯೊಂದು ಪಂಚಾಯತಿಗೆ ಏನೋ ಒಂದು ಪಂಚಾಯತಿ, 31 ಪಂಚಾಯತಿ ನಮ್ಮ ಹುನಗುಂದ ಮತ್ತು ಇಳಕಲ್ ತಾಲೂಕಿಗೆ ಸೇರಿ, ಇಳಕಲ್ ತಾಲೂಕಿಗೆ 16 ಪಂಚಾಯತಿ, ಇನ್ನು 15 ಪಂಚಾಯತಿ ನಮ್ಮ ಹುನಗುಂದ ತಾಲೂಕಿಗೆ ಬರ್ತಾವೆ. ಒಟ್ಟು 31 ಪಂಚಾಯತಿ. 31 ಪಂಚಾಯತಿಗೆ ಕೂಡ ಕರ್ನಾಟಕ ಸರ್ಕಾರವೇ ಅಲ್ಲಿರುವಂಥ ಎಲ್ಲ ಫಲಾನುಭವಿಗಳಿಗೆ, ಅದು ಗ್ಯಾರಂಟಿ ಯೋಜನೆಯಲ್ಲಿ 5 ಫಲಾನುಭವಿಗಳು ಬರ್ತಾರೆ. ಅದು ಶ್ರೀ ಶಕ್ತಿ ಯೋಜನೆ, ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಮತ್ತು ಯುವ ನಿಧಿ, ಈ 5 ಜನದ ಒಂದು ಗ್ಯಾರಂಟಿ ಯೋಜನೆಯಲ್ಲಿ ಬರುವಂಥ ಫಲಾನುಭವಿಗಳು ಮತ್ತು ಅದರಂತೆ ನಮ್ಮ ಇನ್ನುಳಿದ ಫಲಾನುಭವಿಗಳು ಆಶ್ರಯ ಯೋಜನೆ ಮನೆಯನ್ನು ಕೊಟ್ಟಿದ್ದೀವಿ ನಾವು. ಈಗ ಅಲ್ಲಿ ಫಲಾನುಭವಿಗಳನ್ನು ಆಯ್ಕೆ ಮಾಡಿದ್ವಿ. ಯಾಕಂದ್ರೆ ಈಗಾಗಲೇ ತಮಗೆ ಗೊತ್ತಿದೆ, ನಾವು ತಾಲೂಕಲ್ಲಿ ಗ್ರಾಮೀಣ ಮಟ್ಟಕ್ಕೆ ಸುಮಾರು 1500 ಮನೆಗಳನ್ನು ಕೊಟ್ಟಿದ್ದೀವಿ. ಇಳಕಲ್ಲಿಗೆ 1000 ಮನೆ, ಹುನಗುಂದಕ್ಕೆ 500 ಮನೆಗಳನ್ನು ಈಗಾಗಲೇ ಅದು GPS ಆಗಿದೆ. ವರ್ಕ್ ಆರ್ಡರ್ ಕೂಡ ಈಗಾಗಲೇ ನಾವು ಕೊಡುವಂಥ ಹಂತದಲ್ಲಿದ್ದೀವಿ. ಈ ವರ್ಷದಲ್ಲಿ ಅವರಿಗೆ ಎಲ್ಲ ಬಡವರಿಗೆ, ಯಾರು ಮನೆ ಇರಲಾರ್ದು ಬಡವರಿಗಿದ್ರು ಅವರಿಗೆ ಸ್ವತಃ ಸ್ವಂತ ಸೈಟನ್ನು ಕೂಡ ಕೊಟ್ಟಿದ್ದೀವಿ ನಾವು ಇಳಕಲ್ಲಾಗ. ಸುಮಾರು 42 ಎಕರೆದಲ್ಲಿ 1560, ಗುರ್ಲಿಗೆ ಇದು ನಮ್ಮ ಗದಿಗೆ ಹಿಂದ್ಗಡೆ 334. ಈ ಎಲ್ಲ ಫಲಾನುಭವಿಗಳಿಗೂ ಕೂಡ ಮನೆಯನ್ನು ಕಟ್ಟಿಕೊಡುವಂಥ ಯೋಜನೆ ಈಗಾಗಲೇ ಮಂಜೂರಾತಿ ಆಗಿದೆ. ಈ ಎಲ್ಲ ಫಲಾನುಭವಿಗಳು ವೃದ್ಧಾಪ್ಯ ವೇತನ ಇರ್ಬೋದು, ವಿಧವಾ ವೇತನ ಇರ್ಬೋದು, ಇವತ್ತು ನಮ್ಮ ಹಾಲು ಉತ್ಪಾದಕರ ಸಂಘಗಳದಾವು. ಆ ಹಾಲು ಉತ್ಪಾದಕರಿಗೆ ಇವತ್ತು ನಾವು 5 ರೂಪಾಯಿ ಬೆಂಬಲ ಬೆಲೆಯನ್ನು ಕೊಡ್ತಾ ಇದ್ದೀವಿ, ಅವರಿಗೆ ಬೆಂಬಲ ಬೆಲೆಯನ್ನು ಕೊಟ್ಟಿದ್ದೀವಿ ಮತ್ತು ರೈತರಿಗೂ ಕೂಡ ಕೊಟ್ಟಿದ್ದೀವಿ. ಮೊನ್ನೆ ನಾವು ಕಡ್ಲೆ ಕೊಟ್ವಿ, ತೊಗರಿ ಕೊಟ್ವಿ, ಇನ್ನೂ ಅನೇಕ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಕೂಡ ಕೊಟ್ಟಿದ್ದೀವಿ. ಆ ಬೆಂಬಲ ಬೆಲೆ ಪಡೆದಂಥ ರೈತರು ಮಾಡಿಲ್ಲ. ಹಿಂದೂ ಕೂಡ 50,000 ರೂಪಾಯಿ ಸಾಲ ಮನ್ನಾ ಮಾಡಿದ್ವಿ ರೈತರದು. ಯಾಕಪ್ಪ ಶರಣಪ್ಪನ ಏನು ಕಾಂಗ್ರೆಸ್ ಘಟ ಮಾಡಿದ್ರನ ತಿಂದ್ರಿಲ್ಲ, ಮತ್ತು ಋಣ ತೀರಿಸಲಿಲ್ಲ. ಋಣಿಗೇಡಿಗಳು ಅವರು ತೀರಿಸ್ಲಾರ್ದವರು. ಯಾರು ನಮ್ಮ ಅನ್ನ ತಿಂದು ನಮ್ಗಟ್ಟು ಗುಡ್ಡುರುಕ್ ಅಂತಾರಲ್ಲ ಅವ್ರು ಋಣಿಗೇಡಿಗಳು. ಕೃತಜ್ಞತೆ ಇರ್ಲಾರ್ದವ್ರು ಅವರು ಅಂತ ಹೇಳ್ತಾರೆ ಅವರು. ಅಂಥವ್ರು ಜಗತ್ತೇ ಭಾಳ ಮಂದಿ ಅದಾರ ಕೃತಜ್ಞತೆಗಳು. ನಮ್ಮ ದೇಶದಾಗ ಅದಾರ, ನಮ್ಮ ದೇಶದ ಬಗ್ಗೆ ವಿರೋಧ ಮಾತಾಡ್ತಾರೆ, ನಮ್ಮ ನಾಯಕರ ಬಗ್ಗೆ ಈಗ ಹೇಳಿದ್ರು ಗದ್ದನಕೇರಿ ಅವ್ರು ಮಾತಾಡ್ತಾರೆ, ಸಹಜವಾಗಿ ಮಾತಾಡೋದು. ಮಾತಾಡೋರ್ಗೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳ್ತಿರಲಿಲ್ಲ, ಎರಡು ಬಾಯಿ ಈ ಜಗತ್ತೇ ಮುಚ್ಚಕ್ಕಾಗಲ್ಲ. ಒಂದು ಹೊಯ್ಕೊಳ್ಳೋದು, ಒಂದು ಹೊಗಳೋದು. ಏನು ಹೇಳಿದ್ರು ಮುಚ್ಚಕ್ಕಾಗಲ್ಲ ಇವ್ರನ್ನ. ಅವ್ರು ಹೊಯ್ಕೊಳ್ಳೋರು ಹೊಯ್ಕೊಳ್ಳೋ ಚಟ ಬಿಡು, ಸಾಯಿ ಮಾಡೋ ಹೊಯ್ಕೊಂಡು ಹೋಗ್ತಾರೆ ಅವರು. ಹೊಗಳೋರು ಪಾಪ ಹೊಗಳ್ತಿರ್ತಾರೆ ಅವರು, ಒಳ್ಳೇದನ್ನು ಹೊಗಳ್ತಾರೆ, ಸುಮ್ಮ ಸುಮ್ಮನೆ ಹೊಗಳೋದಿಲ್ಲ. ಈಗ ನಾನು ನಮ್ಮ ಮಾತೇಶಣ್ಣ ಅಂದ್ರೆ ನನಗೆ ಕೆಲಸ ಮಾಡ್ಯಾರ ಮಾಡ್ಯಾರ ಅಂತಾರೆ. ಅವ್ರು ಒಳ್ಳೆಯದು ಕೆಲಸ ಮಾಡಿದಕ್ಕೆ ನಾನು ಹೊಗಳ್ತಾರೆ, ಇಲ್ಲಿ ಮಾಡಲಿಲ್ಲ ಅಂದ್ರೆ ಅವರು ಹೊಗಳ್ತಿದ್ರು ನನಗೆ. ಯಾಕಂದ್ರೆ ಅವರು ಅಗ್ರಗಣ್ಯ ನಾಯಕರು, ಎಲ್ಲ ನೋಡಿ ಬಂದವರು ಇತಿಹಾಸ ತಾಲೂಕದ ಇತಿಹಾಸ ಕೂಡ ರಾಜಕಾರಣ ಎಲ್ಲ ನೋಡಿ ಬಂದವರು ಅವರು. ಅದಕ್ಕೆ ಹೊಗಳ್ತಾರೆ. ಅದಕ್ಕೆ ಹೊಗಳೋರು ಮಾಡಿದವರು ನಾವು ಹೊಗಳಬೇಕು, ಅದು ತಪ್ಪಲ್ಲ. ಮಾಡಿ ಮಾಡ್ಯಾರ ಅಂತ ಹೇಳ್ಬೇಕು, ಮಾಡಿಲ್ಲ ಅಂದ್ರೆ ಮಾಡಿಲ್ಲ ಅಂತ ಹೇಳ್ರಿ. ಅದು ಮಾಡ್ಲಾರ್ದ್ರೆ ಮಾಡಿಲ್ಲ ಅಂತ ಹೇಳ್ತಾರೆ ಒಂದಿಷ್ಟು ಮಂದಿ. ಏನು ಅದು ಕಾಯಂ ಐತೆ ನಮ್ಮ ತಾಲೂಕಿನಾಗ. ಅದು ಅವ್ರಿಗೆ ನಮಗೆ ಬಿಟ್ಟಿದ್ದು ಬಿಡೋದು ಇದ್ದಿದ್ದ ಅದು. ಅವ್ರು ಮಾಡಿದ ನಂತರ ನಾವು ಏನು ಮಾಡಿವಿ ಅಂತ ತೊಗೊಂಬರ್ತೀವಿ. ದಾಖಲೆ ತರ್ಬೇಕಲ್ಲ, ನೀ ಮಾಡಿದ್ದಕ್ಕೆ ದಾಖಲೆ ತೊಗೊಂಬಂದಿರಪ್ಪ ನಮ್ಮ ಮುಂದೆ ಸಾಕು. ನೀವು ಮಾಡಿರಲ್ಲ ನಿಮ್ಮ ಊರಿಗೆ ಏನು ಮಾಡ್ರ ಅಂತಂದ್ರೆ ತೊಗೊಂಬರ್ರಿ ದಾಖಲೆ. ನಾವು ಏನು ಮಾಡಿವಿ ಕೆಲಸ ಮಾಡಾಕತ್ತೀವಿ ಇದು ಊರಾಗ ನೋಡ್ರಿ, ಎಲ್ಲ ತಾಲೂಕಿನಾಗ ಎಲ್ಲ ಹಳ್ಳಿ ಒಳಗೆ ಎಲ್ಲ ಸಮಾಜ ದೇವಸ್ಥಾನ ಕೆಲಸ ನಡೆದವು. ಶಾಸಕರ ಅಭಿವೃದ್ಧಿ ನಿಧಿಯಲ್ಲಿ ಅನೇಕ ಕಾರ್ಯಕ್ರಮ ನಡೆದವು. ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಅಂದ್ರೆ ಕೆಲಸ ನಡೆದವು, ಮುಜರಾಯಿ ಇಲಾಖೆ ಅಂದ್ರೆ ಕೆಲಸ ನಡೆದವು, ನಗರ ಪ್ರದೇಶಗಳಲ್ಲಿ ಅನೇಕ ಕೆಲಸಗಳು ನಡೆದವು. ಹುನಗುಂದ ಇಳಕಲ್ ನಗರೋತ್ಥಾನ 4ನೇ ಹಂತ ಕೆಲಸ ನಡೆದೈತಿ, ಕುಡಿ ನೀರಿನ ಕೆಲಸ ನಡೆದೈತಿ, ಎಲ್ಲವನ್ನೂ ಮಾಡಾಕತ್ತೀವಿ. ಇನ್ನೂ ಅನುದಾನ ತರಬೇಕು ಅನ್ನೋ ಲೆಕ್ಕದಾಗ ಇದೀವಿ ನಾವು. ಎಷ್ಟು ತಂದ್ರೂ ನಮ್ಗೆ ಸಾಲದಿಲ್ಲ. ಯಾಕಂದ್ರೆ ಅಭಿವೃದ್ಧಿ ಕೆಲಸಗಳು ಅಷ್ಟು ಬಾಕಿ ಅದಾವ. ಯಾಕಂದ್ರೆ ಏನು ಮಾಡ್ಲಾರ್ದು ಇವ್ರು ಹೋಗ್ತಾರ, ಬಂದ್ ಬಂದು ಬರೇ ಮಾಡಿ ಅಂತಾರ. ಆದ್ರೆ ಅದು ಮಾಡೋ ಕರ್ತವ್ಯ ನಮಗೆ ಐತಿ. ಯಾಕಂದ್ರೆ ಅದು ಅರಿವು ಇಟ್ಕೊಂಡು ನಾವು ಬಂದಿವಲ್ಲ, ನಮ್ಗೆ ನಿದ್ದೆ ಮಾಡಕ್ ಬಿಡುದಿಲ್ಲ. ಅದು ತಿಳ್ಕೊಂಡಿರೋ ಒಂದಿಷ್ಟು ಮಂದಿ ಆರಾಮ್ ಮುಕ್ಕೋತೀವಿ ಅಂತ. ಇಲ್ಲ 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 ಇಲ್ಲ, ಹಂಗಿರೋದಿಲ್ಲ ಅದು. ವೆಂಕಟೇಶ್ ಸಾಕಾಜಿ ಅವರು ಅರ್ಥ ಮಾಡ್ಕೊಂಡ್ರಲ್ಲ, ಎಲ್ಲ ಕೆಲಸ ಮಾಡ್ಬೇಕು ನಾವು. ಏನು ಅದಕ್ಕೆ ನಾವು ಮಾಡಬೇಕಾಗತ್ತೆ, ನಮ್ಮ ಕರ್ತವ್ಯ ಅದು. ನಮ್ಮದು ಅನ್ನೋದು ಭಾವನೆ ಬೇಕಲ್ಲ, ಅದು ನಂದು ಅನ್ನೋದು ಈ ಅರಿವಿದ್ದಾಗಲೇ ಅದು ಮಾಡಕ್ ಸಾಧ್ಯ. ಆ ಭಾವನೆ ನನ್ನಲ್ಲಿ ಐತಂತ ಉಳ್ಕೆದವ್ರಿಗೆ ಏನಾಗುತ್ತೆ, ಆ ರಾತ ಹೊಯ್ಕೊಂತ ಹೋತಂತಾರ. ಹೆಂಗ ಬಂದಾರ ಇಷ್ಟು ದಿವಸ. ಅದಕ್ಕೆ ತಾಲೂಕಿನಾಗ ಬಂದು ಬಡವ್ರಿಗೆ ಮನಿ ಕಟ್ಟಿಲ್ಲ. ಚಾಲೆಂಜ್ ಮಾಡ್ತೀನಿ ನಾ ಇವತ್ತಿಗೂ. ಈ ತಾಲೂಕಿನಾಗ ಮನಿ ಕಟ್ಟಿದ್ರೆ ಅದು ಕಾಶ್ಯಪುರ ಕುಟುಂಬದ ಒಂದು ಆ ದೇವರ ವರದಾನ ಅಂತ ಹೇಳ್ತೀನಿ ನಾನು. ನಮ್ಮದಲ್ಲ, ದೇವರು ಕೊಟ್ಟಿರುವಂಥ ವರದಾನ. ಬಡವ್ರಿಗೆ ಏನಾದ್ರು ಮನಿ ಕಟ್ಟಿದ್ರೆ ತಾಲೂಕದಾಗ ಅದು ಕಾಶ್ಯಪುರ ಕುಟುಂಬ. ಇವ್ರು ಯಾರು ಕಟ್ಟಿಲ್ಲ. ಬೇಕಾದ್ರೆ ಬಹಿರಂಗ ಚಾಲೆಂಜ್ ಮಾಡ್ತೀನಿ ನಾನು. ಒಂದು ಮನಿ ಕಟ್ಟಿದ್ರೆ ತೋರಿಸ್ಬಿಡ್ಬೇಕು ಇವ್ರು ನನಗೆ. ಇಡೀ ತಾಲೂಕದಾಗ 140 ಹಳ್ಳಿ, 2 ನಗರ, ಹುನಗುಂದ ಒಂದು ಮನಿ ಕಟ್ಟರೆ ತೋರಿಸ್ಬಿಡ್ಲಿ ಇವರು. ನಾನು ಇವತ್ತು ರಾಜಕೀಯ ತ್ಯಾಗ ಮಾಡ್ತೀನಿ ಬೇಕಾದ್ರೆ. ಒಂದು ಮನಿ ಇವ್ರು ಹಣೆ ಬರಕ್ಕೆ ಒಂದು ಮನಿ ತಂದಿಲ್ಲ ಇವರು. ಮೂರು ಮೂರು ಬಾರಿ ಶಾಸಕರು, ದೊಡ್ಡ ಚಪ್ಪರಿಸ್ಗಳು ಚಪ್ಪರಿಸ್ಗಳು ಚಪ್ಪರಿಸ್ಗಳು. ತಂದಿದ್ದು ಕೊಡ್ಲಿಲ್ಲ, ಇವ್ರಿಗೆ ಗೊತ್ತೈತಿ. ಅವ್ರ ಶಾಪನ ಹತ್ತಿತ್ತು ಅಂತ 100 ಸರಿ ಅಂತಾರೆ ನಮ್ಮ ವೆಂಕಟೇಶ್ ಸಾಕ ಅವ್ರು. ಅವ್ರ ಶಾಪನ ಹತ್ತೈತಿ ಪಾಪ ಅವ್ರಿಗೆ. ಮತ್ತೆ ಬಡವ್ರ ಶಾಪ ಸಣ್ಣದಲ್ಲ ಅದು. ಶಾಪ ತಗೋಬಾರ್ದಂತ ಯಾರು ಶಾಪ ಯಾಕೆ ತಗೋಬೇಕ್ರಿ? ಮಾಡೋದು ನಮ್ಮ ಕೈಯಾಗ ಅಧಿಕಾರ ಕೊಟ್ಟೋದ್ಮೇಲೆ ನಾವು ಮಾಡುವಂಥ ಕೆಲಸ ಮಾಡಲೇಬೇಕು. ಅದಕ್ಕೆ ಇವತ್ತು ನಮ್ಮ ಸರ್ಕಾರ ಮಾಡಿದೆ ಆ ಸಾಧನೆಯನ್ನು. ಆ ಸಾಧನೆ ಸಮಾವೇಶಕ್ಕೆ ನಾವೆಲ್ಲರೂ ಕೂಡಿ ಹೋಗೋಣ, ಅದನ್ನು ಯಶಸ್ವಿ ಮಾಡೋಣ. ಇವತ್ತು ಅನೇಕ ವಿಚಾರ ಗೊತ್ತೈತಿ ನಿಮಗೆ, ದೇಶದಾಗ ಏನು ನಡೆದೈತಿ, ಯುದ್ಧ, ಮಹಾಯುದ್ಧ, ಏನೇನು ಮಾತಾಡಿದ್ರು ಗದ್ದನಕೇರಿ ಸರ್ ಹೇಳ್ಯಾರ. ದೇಶಭಕ್ತಿ ನಮ್ಮಲ್ಲೆಲ್ಲರಿಗೂ ಐತಿ. ನಾವು ಭಾರತ ದೇಶದವರು, ಅದ್ರಾಗೇನು ಎರಡನೇ ಮಾತು. ಭಾರತ ದೇಶದ ಪ್ರಜೆಗಳು ಯಾವ ತಳಹಾದಿ ಮೇಲೆ ನಮ್ಮ ಸಂವಿಧಾನ ಬರೆದಂಥ ಪುಣ್ಯಾತ್ಮರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಏನಂತ ಬರೆದಾರ, ಎಲ್ಲರಿಗೂ ಸಮಾನತೆಯನ್ನು ಕೊಟ್ಟರೆ ಇಲ್ಲಿ ಏನು ಭೇದ ಭಾವ ಯಾವುದೂ ಇಲ್ಲ. ಎಲ್ಲ ಜಾತ್ಯತೀತ ತಳಹಾದಿ ಮೇಲೆ ಕಟ್ಟದಂಥ ದೇಶ. ಇವತ್ತು ಒಂದು ಜಾತಿ ಆಧಾರಿತವಾಗಿ ದೇಶವನ್ನು ಆಳೋದಕ್ಕೆ ಹೊರಟಿದ್ದಾರೆ. ಅದು ಎಂದೆಂದೂ ಸಾಧ್ಯ ಇಲ್ಲ. ಅವ್ರ ಕನಸು ಸ್ವಲ್ಪರಾಗ ಮುಗಿಯಾಕೆ ಬಂದೈತಿ. ಇವತ್ತು ತೋರ್ಸಕತ್ತಾರಲ್ಲ, ಏನು ಮಾಡಕತ್ತಾರ ನಾಟಕ. ಇದು ನಾಟಕ ಇದು ನಡೆದಿದ್ದು, ಇದು ಪಿಕ್ಚರ್, ಇದು ಡ್ರಾಮಾ ಇದ್ದಂಗಿಲ್ಲ. 1971ರಾಗ ಇಂದಿರಾ ಗಾಂಧಿ ಹೊಡೆದು 90,000 ಸೈನಿಕರು ಮೊಣಕಾಲು ಮಂಡಿ ಮೇಲೆ ನಿಂತು ಕ್ಷಮೆ ಕೇಳ್ಯಾರ ನಮ್ಮ ಭಾರತ ದೇಶಕ್ಕೆ. ಇದು ದೊಡ್ಡದ, ಈಗಿನ ದೊಡ್ಡದ?
ನಮ್ಮ ಸೈನಿಕರು ಕೂತಾರೆ ಇಲ್ಲೇ, army man, ex army man. 91ರಾಗ ಮಾಡೀವಿ ನಾವು, 71ರಾಗ ಹೊಡೆದ್ವಿ ನಾವು, ಅವಾಗ ಗೆದ್ದೀವಿ. ಇವರು ಬರೀ ನಾಟಕ ನಡೆಸಕತ್ತಾರೆ ಸುಮ್ಮನೆ. ಅಲ್ಲಿ ಏನೋ ಹೊಡೆದ್ವಿ, ಹಂಗೆ ಹೊಡೆದ್ವಿ, ಹಂಗೆ ಹೊಡೆದ್ವಿ. ಟಿವಿಯಾಗಂತೂ ಹೊಯ್ಕೊಳ್ಳೋದು ಹೊಯ್ಕೊಳ್ಳೋದು ಅವ್ರದ್ದು ಕೆಲಸ. ಅವು ಒಂದು ಸತ್ಯನೇ ಇಲ್ಲ ಅವು. ಒಂದು ಸತ್ಯ ಇಲ್ಲ. ನನಗೆ ಗೊತ್ತೈತೆ ಅಲ್ಲಿ ಏನಾಗೈತಿ ಏನಾಗೈತಿ ಆಗೈತಿ, ಒಟ್ಟು ಯುದ್ಧ ನಡೆಯುತ್ತೆ. ಅದಕ್ಕೆ ಶಕ್ತಿವಂತರದೀವಿ ನಾವು. ಭಾರತೀಯರು ಏನು ಹಡಕರಲ್ಲ, ಭಾರತೀಯರು ಗಾಂಡುಗಳಲ್ಲ, ಭಾರತೀಯರು ಶಕ್ತಿವಂತರು. ನಾವು ಯಾವ ದೇಶದ ಜೊತೆಗೂ ಯುದ್ಧ ಮಾಡಕ್ಕೆ ರೆಡಿ ಇದೀವಿ ನಾವು, ಏನು ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆದ್ರೆ ಯಾರ್ಯಾರ ಮಾತು ಕೇಳ್ಕೊಂಡು ಬಂದ್ ಮಾಡೋದಿತ್ತು, ಅವಶ್ಯಕತೆ ಇತ್ತು. ಹೊಡೆಯಾಗಿತ್ತು, ಹೊಡೆದು ಹೊಡೋಕತ್ತಾರೆ ತಗಸ್. ಮಾಡಿಬಿಡ್ಬೇಕಾಯ್ತು ತಗ ಸತ್ಯನಾಶ ಬಾಂಬ್ ಒಂದು ಹೋಗದತ್ತ ಮುಗಿಸೋದ್ರ ತಿಂಡಿ ಐತಂದ್ರೆ ಅದನ್ನ ಮಾಡಿಬಿಡ್ಬೇಕಾಯ್ತು. ಮತ್ತೆ ಅದನ್ನು ಉಳಿಸಿ ಅರ್ಧ ಮುರ್ಧ ಜೀವಂತ ಹಾವು ಹೊಡೆದು ಅರ್ಧ ಮುರ್ಧ ಹೊಡೆದು ಮತ್ತೆ ಅವ್ರಿಗೆ ಉಸಿರಾಡಕ್ ಬಿಟ್ರ. ಅವ ಡೊನಾಲ್ಡ್ ಟ್ರಂಪ್ ಅಂತ ಅವ ಏನು ಹೇಳ್ತಾನೆ ನಮ್ಮ ದೇಶಕ್ಕೆ? ಅವ್ನಿಗೆ ಕೇಳಬೇಕು, ಅವ ಹೇಳ್ದೆ ಕೇಳ್ಯಾರ. ಈಗ ಇವರು ಅವರು ಅಂಡರ್ಸ್ಟ್ಯಾಂಡಿಂಗ್. ಅದ ಅಬ್ಕಿ ಬಾರ್ ನಮ್ಮ ಸರ್ಕಾರ ಅಂತ ಅಲ್ಲಿ ಅಮೇರಿಕಾದಾಗ ಹೇಳ್ತಾರೆ ಇವ ಹೋಗಿ ಮರ ಒಬ್ಬ ಅದಕ್ಕೆ ಇವಂಗ ಸುಮ್ಮನೆ ಅಂತ ಹೇಳ್ಯಾನ, ಇವ ಸುಮ್ಮ ಅದಾನ. ಇಷ್ಟ ಆಗಿದ್ದು ಮತ್ತೊಂದೇನಿಲ್ಲ. ಐಸಾ ಬೋಲಾ ಐಸಾ ಬೋಲಾ, ಘೋಡ ಹೇ ಮೈದಾನ ಹೇ, ಅದೇ ಯಾವತ್ತೂ ಇತ್ತು ನಮ್ಮ ಹತ್ರ. ಅದಕ್ಕೆ ದೇಶದ ಬಗ್ಗೆ ಅಭಿಮಾನ ಇರಲಿ. ನಾವು ಯಾವುದೇ ಪರಿಸ್ಥಿತಿ ಒಳಗೆ ಅಂಥ ಪರಿಸ್ಥಿತಿ ಬಂದು ನಾವೆಲ್ಲರೂ ರೆಡಿಯಾಗೋಣ, ದೇಶದ ಪರವಾಗಿ ನಿಂದ್ರೋಣ, ದೇಶದ ಸಂಬಂಧ ನಾವೆಲ್ಲರಿಗೂ ಗಟ್ಟಿಯಾಗಿ ಹೋರಾಟ ಮಾಡೋದಕ್ಕೆ ತಯಾರಿರೋಣ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರಿ. ಇದೇ ರೀತಿ ನಾಳೆ 20ನೇ ತಾರೀಕು ಕೂಡ ಅವು ಎರಡು ಬಸ್ ನಿಮ್ಮ ಪಂಚಾಯತಿ ಮಟ್ಟಕ್ಕೆ ಬರ್ತಾವೆ. ನಗರಕ್ಕೆ ಮುಂದಕ್ಕೆ ಇದಕ್ಕೆ ಬೇರೆ ಬರ್ತೀವಿ. ಪಾಯಿಂಟ್ ಮಾಡಿ ಕಳಿಸ್ತೀವಿ ನಿಮ್ಗೆ, ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೆ ತಿಳಿಸ್ತೀವಿ. ಆದರೆ ಇದರಲ್ಲಿ ನಮ್ಮ ಸರ್ಕಾರದ ಪರವಾಗಿ ವಿಲೇಜ್ ಅಕೌಂಟೆಂಟ್, ಗ್ರಾಮ ಲೆಕ್ಕಾಧಿಕಾರಿ ಮತ್ತು ನಮ್ಮ PDO panchayat ಅಭಿವೃದ್ಧಿ ಅಧಿಕಾರಿ, ಇವರೆಲ್ಲ ನಿಮ್ಮ ಜೊತೆ ಕೋಆರ್ಡಿನೇಟ್ ಮಾಡ್ತಾರೆ. ನಮ್ಮ ಪಂಚಾಯತಿ ಅಧ್ಯಕ್ಷರಿಗೆ, ಸದಸ್ಯರಿಗೆ, ಫಲಾನುಭವಿಗಳಿಗೆ. ಊರಿಗೆ ಕಂಪಲ್ಸರಿ ಫಲಾನುಭವಿಗಳು ಬರಲೇಬೇಕು, ಅವ್ರನ್ನೂ ಕರ್ಕೊಂಡು ಬರ್ರಿ, ನೀವು ಬರ್ರಿ. ಅದಕ್ಕೆ ಒಂದು ಬಸ್ ಅವ್ರಿಗೆ ಮಾಡ್ರಿ, ಒಂದು ಬಸ್ ನೀವು ಬರ್ರಿ. ಅದಕ್ಕೆ ಎರಡು ಬಸ್ಸನ್ನು ಹಂಗೆ ಮಾಡಿ ನಾವು ಕೊಡ್ತೀವಿ. ಒಂದು ಬಸ್ಸಲ್ಲಿ ಪೂರಾ ಫಲಾನುಭವಿಗಳು ಬರಲಿ ಆ ಪಂಚಾಯತಿ ವ್ಯಾಪ್ತಿಯಲ್ಲಿ. ಅದಕ್ಕೆ ದೊಡ್ಡ ಊರು ಯಾವುದು, ಆ ಪಂಚಾಯತಿ ದೊಡ್ಡ ಊರಿಗೆ ಒಂದು ಬಸ್ಸು, ಇನ್ನು ಚಿಕ್ಕ ಪುಟ್ಟ ಹಳ್ಳಿಗಳಿಗೆ ಸೇರಿಸಿಕೊಂಡು ತಾವು ಬರುವಂತಾರೆ. ಅದು ಮಿಕ್ಕಿ ಇನ್ನೂ ಬಸ್ ಬೇಕಂದ್ರೆ ಇನ್ನೂ ಗಾಡಿ ಕೂಡ ನಾವು ತಯಾರಿ ಮಾಡಿಕೊಡ್ತೀವಿ. ಇದೆಲ್ಲ ಬರೋರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತೀವಿ ನೀವು ಅಂತಂದ್ರೆ ಹೆಚ್ಚಿನ ಸಂಖ್ಯೆ ಬರೋದಕ್ಕೆ ಕೂಡ ನಾವು ವಾಹನವನ್ನು ಮಾಡಿಕೊಡ್ತೀವಿ. ಅದಕ್ಕೆ ತಾವೆಲ್ಲರೂ 20ನೇ ತಾರೀಕಿಗೆ ಬರಬೇಕು. ಬೆಳಗ್ಗೆ ಬೇಗ ಬಿಡಬೇಕು, ಯಾಕಂದ್ರೆ ಅಲ್ಲಿ 11 ಗಂಟೆಗೆ ಇರ್ಬೇಕು ಹೊಸಪೇಟೆಗೆ. ಇಲ್ಲಿಂದ ಕನಿಷ್ಠ ಆದರೂ ಒಂದು 8 ಗಂಟೆಗೆ ಬಿಟ್ಟರೆ 7 ಗಂಟೆಗೆ ಅಲ್ಲ, ಕರೆಕ್ಟ್ 8 ಗಂಟೆಗೆ ಬಿಟ್ರೆ ಸಾಕು. ಹೌದು, 11ಕ್ಕೆ ಕಾರ್ಯಕ್ರಮ ಚಲೋ ಆಗತ್ತೆ. ಹಾಂ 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 8 ಗಂಟೆ 7 ಅನ್ಕೋರಿ, ಅದ 7 ಗಂಟೆ. ಹಾಂ 7 ಗಂಟೆಗೆ ತಾವೆಲ್ಲ ಬರಬೇಕು ಅಂತೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.